ಮಕ್ಕಳು ನಮ್ಮ ದೇಶದಲ್ಲಿ ನಮಗ್ ಅವರಿಗೆ ಕಲಿಸ್ಲಾಕ್ ಆಗ್ಲಾರ್ದಂತಹ ಎಷ್ಟೋ ಮಕ್ಳು ಅದಾವೆ. ಆಗ ನಿಮ್ ತಂದೆ ತಾಯಿಗಳು ಇಲ್ಲಿ ನಿಮಗೆಲ್ಲ ಕೊಟ್ಟು, ದುಡ್ಡು ಕೊಟ್ಟು ಅಥವಾ ವಿದ್ಯೆ ಕಲೀಲಿ ನಮ್ಮ ಮಕ್ಕಳು ಅಂತ ಇಲ್ಲಿ ಕಳ್ಸಾರಿ. ಸೊ ಒಳ್ಳೆ ಟ್ಯುಟೋರಿಯಲ್ ಅದ ರೀ, ನಿಮ್ಗೆ ಒಳ್ಳೆ ಜ್ಞಾನವನ್ನು ಕೊಡಾಕತ್ಯಾರ. ಆದ್ರೆ ನಮ್ಮ ಸರ್ ತಮ್ಮ ಕರ್ತವ್ಯವನ್ನು ತಾವು ಮಾಡಾಕತ್ಯಾರ ಅಂತಂತಂದ್ರ ಇದು ಒಂದು ಶಿಕ್ಷಣ ಅಂತೂ ಒಂದು ಸೇವೆ. ಯಾಕಪ್ಪ ಅಂತಂತಂದ್ರ ಜಗತ್ತಿನಲ್ಲಿ ಎಲ್ಲವನ್ನು ಕೊಡ್ಬೋದ್ರಿ, ಆದ್ರ ಜ್ಞಾನವನ್ನು ಮಾತ್ರ ಎಲ್ಲೂ ಯಾರು ಕೊಡಕ್ಕಾಗಂಗಿಲ್ಲ. ನೋಡ್ರಿ, ನಾವು ದುಡ್ಡು ಹೆಂಗ್ ಬೇಕಾದ್ರೂ ಗಳಿಸ್ಕೋಬಹುದ್ರಿ. ನೀವ್ ದುಡ್ಡು ಗಳಿಸಕ ಬಹಳಷ್ಟು ಹಲವಾರು ಹಾದಿಗಳಿದಾವೆ. ಆದ್ರ ಅದು ನಾನು ದುಡ್ಡನ್ನ ಗಳಿಸ್ತನಪ್ಪ ಅಂತ ಹೋದ್ನಂತಂದ್ರ ಅದಕ್ಕೆ ಜ್ಞಾನ ಅನ್ನೋದು ಬೇಕು. ಆ ಜ್ಞಾನ ಅನ್ನೋದು ಈ ಒಂದು ನಿಮ್ಗೆ ಯಾವಾಗಪ್ಪ ಅಂತಂತಂದ್ರ ಇತ್ತಪ್ಪ ಅಂತಂದ್ರ ಮಾತ್ರ ನೀವು ಸಾಧನೆ ಮಾಡಾಕ. ಯಾಕಂತಂದ್ರೆ ಈ 2 ತಿಂಗಳನ್ನ ಅನವಶ್ಯಕವಾಗಿ ನಾವು ಹಾಳು ಮಾಡ್ಕೊಂಡಿವಪ್ಪ ಅಂತಂತಂದ್ರ ನಮ್ ಎಷ್ಟು ಮೌಲ್ಯ ಐತಿಪ್ಪ ಅಂತಂತಂದ್ರ ಅದಂತಲ್ಲ, ಒಂದು ನಿಮಿಷ ನಾವು ಕಳ್ಕೊಂಡಿವಿ ಅಂತಂದ್ರ ಮತ್ತೊಮ್ಮೆ ಆ ನಿಮಿಷವನ್ನ ಹುಡುಕಾಡ್ಕೊಂತ ಹೋಗ್ತೀವಪ್ಪ ಅಂತಂದ್ರ ನಮ್ಗೆ ಸಿಗಂಗಿಲ್ಲ. ಇದೇ ಸರ್ ಹೇಳಿದ್ರು, opportunities will not knock the door. ನಾವ್ ಏನಾದ್ರೂ ಅನ್ಕೋತೀವ್ರಿ, ಎಲ್ಲರೂ ಬಂದು ನಮ್ಮ ಮನೆಗೆ ಅಪಾರ್ಚುನಿಟಿ ಬಾಗಿಲುಗಳು ಬಂದು ಬಾರಿಸ್ತಾವಂತ. ಯಾರ ಮನೆಗಾರ ಬಂದು ಇನ್ನೂವರೆಗೂ ಬಾರ್ಸವ್ರಿ? ನಿಮ್ ಮನೆಗೆ ಬಂದು ಅಪಾರ್ಚುನಿಟಿ ಬಾರ್ಸಾವ್ರಿ? ಇಲ್ಲ. ಬಟ್ ನಾವು ನಮ್ಮ ಅವಕಾಶಗಳನ್ನ ಏನ್ ಮಾಡ್ಕೋಬೇಕು, ಸಿಕ್ಕಾಗ ಅದನ್ನ ಸದುಪಯೋಗ ಪಡ್ಕೋಬೇಕು. ಯಾಕೆ ಹೇಳಿ, ಈಗ ನೋಡ್ರಿ, 8th ಆಯ್ತು, 5th ಆಯ್ತು, 9th ಆಯ್ತು, ಆದ್ರೂ ನಿಮಗ ಯಾಕೆ ಹೆಚ್ಚಾಗಿ ಗಮನ ಕೊಡಕತ್ಯಾರ? ನಿಮ್ ತಲೆ ಒಳಗ ಒಂದು ಪ್ರಶ್ನೆ ಅಂದ್ರೆ, ಇಡೀ ದೇಶಕ್ಕ, ಸಮಾಜಕ್ಕ, ತಂದೆ ತಾಯಿಗೆ ಕಲಿಸಿದಂತಹ ಗುರುಗಳಿಗೆ ನಿಮ್ಮ ಪ್ರತಿಭೆಯನ್ನ, ನಿಮ್ಮ ಜ್ಞಾನವನ್ನ, ನಿಮ್ಮಲ್ಲಿರ್ತಕ್ಕಂತಹ ಶಕ್ತಿಯನ್ನ ತೋರಿಸುವಂತಹ ಹಿಂಗ ನ್ಯೂಸ್ ನೋಡ್ತೀರಿ, ಎಲ್ಲರ ಹೆಸರು ಬರತ್ತೆ ರೀ. ಎಲ್ಲ ಬ್ಯಾನರ್ ಒಳಗೆಲ್ಲ ನೋಡ್ತಿರ್ಬೋದು. ಈ ಶಾಲೆಯಲ್ಲಿ ಎಲ್ಲ ಎಷ್ಟು ನೂರಾರು ವಿದ್ಯಾರ್ಥಿಗಳಿರ್ತಾರೆ, ಎಲ್ಲರ ಹೆಸರುಗಳ ಬ್ಯಾನರ್ದಲ್ಲಿ ಇರ್ತೈತ್ರಿ, ಇರ್ತೈತ್ರಿ. ನಿಮ್ ಹೆಸರು ಇರ್ಬೇಕೋ ಇರಬಾರ್ದು? ಇರ್ಬೇಕಂತಂದ್ರ ಕುಂತು ಕನ್ಸ್ಕೊಂಡ್ಕೋತ ಕುಂತ್ ಬಿಡುದು, ನನ್ನ ಹೆಸರನ್ನು ಬ್ಯಾನರ್ದಲ್ಲಿ ಇರ್ಲಿ ಅಂತ ಇರಾಕ್ ಸಾಧ್ಯ. ನಾನು ಆ ಸ್ಟೆಪ್ಪನೇ ಇಡ್ಲಿಲ್ಲ ಅಂತಂದ್ರ ಈಗ ನೋಡ್ರಿ, ನನಗೆ ಹಶು ಆಗೈತಿ, ಅನ್ನ ಕಲ್ಸಿಟ್ಟಾರಿ, ಹೊಟ್ಟೆ ತುಂಬಲಿ ಹೊಟ್ಟೆ ತುಂಬಲಿ ಅಂತಂದ್ರ ಹೊಟ್ಟೆ ತುಂಬಾಕ್ ಸಾಧ್ಯ ಇಲ್ಲ. ಅನ್ನವನ್ನ ಒಂದ್ ವಿಷಯಗಳನ್ನ ಚೆನ್ನಾಗಿ ಅರ್ಕೊಂಡು ಕೂತ್ಕೊಂಡು ಅದನ್ನ ಓದಿ ಯಾವಾಗ ನೀವು ಅದರಲ್ಲಿ ನಿಪುಣತೆಯನ್ನ ಹೊಂತೀರಿ, ಅವಾಗ ಮಾತ್ರ ನಿಮಗೆ ಏನಾಗತ್ತೆಪ್ಪ ಅಂತಂದ್ರ ಆ ಬ್ಯಾನರ್ದಲ್ಲಿ ಹೆಸರು ಬರುತ್ತೆ. ಯಾಕಂತಂದ್ರೆ ನನಗೊತ್ತು, ಎಲ್ಲರೂ ಇಲ್ಲಿರ್ತಕ್ಕಂಥವ್ರು ಕೆಲವೊಬ್ರು ಬಹಳ ಮಿಡಲ್ ಕ್ಲಾಸ್ ಇಂದ ಬಂದಿರ್ತೀರಿ. ನಿಮ್ಮ ತಂದೆ ತಾಯಿಯ ಏಕೈಕ ಆಸೆ ನನ್ ಮಗ ನನ್ನಂಗ ಆಗ್ಬಾರ್ದು. ಎಲ್ಲಾ ತಂದೆ, ಇವನ್ ನಾನು ಹೇಳ್ಕೊತೇನ್ರಿ, ನಾವ್ ಕಷ್ಟದಲ್ಲಿ ಇದ್ದಾಗ ಹೆಂಗಿತ್ತಲ್ಲ ನಮ್ಮ ಮಕ್ಳು ಹಂಗಾಗ್ಬಾರ್ದು. ತಂದೆ ತಾಯಿಗಳ ಆಸೆ ನಿಮ್ಮ ಒಂದು ಖುಷಿ. ನೀವು ಯಾವಾಗ ಒಂದು ಸಾಧನೆಯನ್ನ ಸಾಧಿಸ್ತೀರಿ, ಅವಾಗ ತಮ್ಮ ನಿಮಗ ಪಟ್ಟಂತಹ ಶ್ರಮ, ಅವರು ಪಟ್ಟಂತಹ ಶ್ರಮ ನಿಮ್ಮ ಸಾಧನೆಯಲ್ಲಿ ಮರಿತಾರು. ಅದಕ್ಕಪ್ಪ ತಂದೆ ತಾಯಿಗಳಿಗೆ ಮತ್ತು ಶಿಕ್ಷಕರಿಗೆ ಇಲ್ಲಿ ಕಲಿಸಿದಂತ ಒಳ್ಳೆ ಜ್ಞಾನ ಅಂದ್ರ ಒಬ್ಬ ವಿದ್ಯಾರ್ಥಿಗಳಿಗೆ ಇಟ್ಟು ಮೋಟಿವೇಶನಲ್ ಆಗಿ ಮಾಡಿ ನಿಮ್ಮ ಒಂದು ಭವಿಷ್ಯವನ್ನ ಉಜ್ವಲ ಮಾಡಕತ್ತಾರಪ್ಪ ಅಂತಂದ್ರ ಅದರ ಅಂತಂದ್ರ ಟೀಚರ್ ಹೀಸ್ ಅ ಹಿಂಗೈತಿ, ನಾವು ಹೋಗ್ಬೇಕಾದವ್ರು ನಾವ. ಅದಕ್ಕ ನಾನು ಹೇಳ್ತೇನೆ, ಒಂದು ಕತೆ ಹೇಳ್ತೇನ್ರಿ. ಯಾಕಪ್ಪ ಅಂತಂತಂದ್ರ ಆಕಾಶದಿಂದ ಒಂದು ಮಳೆ ಹನಿ ಆದ ತೆವೆಯಲ್ಲಿ ಬಿದ್ರ ಅದೇ ಕ್ಷಣ ಏನಾಗ್ತೈತ್ರಿ? ಸುಟ್ಟು ಭಸ್ಮ ಆಗ್ತೈತ್ರಿ. ಅದ ಮುಂಜಾನೆ ಅರಳತಕ್ಕಂತಹ ಒಂದು ಹೂವಿನ ಮೇಲೆ ಬಿದ್ರ ಮಂಜಾಗ್ತೈತ್ರಿ. ಅದ ಒಂದು ಮಳೆ ಹನಿ ರೀ, ಸ್ವಾತಿ ಮುತ್ತಿನ ಇದು ರೀ, ಏನಪ್ಪಾ, ಆಕಾಶದಲ್ಲಿ ಆಕಾಶದ ಕಡೆ ಬಾಯಿ ತಕೊಂಡು ಕೂತಂತಹ ಒಂದು ಕಪ್ಪೆ ಚಿಪ್ಪಿನಲ್ಲಿ ಬಿದ್ರ ಸ್ವಾತಿ ಮುತ್ತಾಕತ್ರಿ. ಹಂಗ ನಿಮ್ಮ ವಿದ್ಯಾರ್ಥಿಗಳೇ, ನಿಮ್ಮ ಜೀವನನು ಏನ್ ಆಗ್ಬೇಕು, ನಾನು ಆ ಜೀವನ ಹಂಗ ಆಗ್ಬೇಕಾತಂದ್ರ ನಾನು ಏನ್ ಮಾಡ್ಬೇಕು ಅನ್ನೋದು ನಿಮ್ ಕೈಯಾಗೈತ್ರಿ. ಯಾಕಂತಂದ್ರ ನಾನು ಏನಾಗ್ತೈತಿ, ನಂದು ಇನ್ನೊಬ್ರಿಗೆ ಏನೋ ಕಮೆಂಟ್ ಮಾಡಿ, ಇನ್ನೊಬ್ರನ್ನ ಹೇಳ್ಕೊಂಡು ಹೆಂಗೋ ಮಾಡಿ, ಯಾಕಂತಂದ್ರ ಅದನ್ನ ನೀವು ವೇಸ್ಟ್ ಮಾಡ್ಕೊಂಡ್ರ ನೀವು ಏನಾಕೀರಿ? ಸುಟ್ಟು ಭಸ್ಮ ಹಾಕೀರಿ. ಏನೋ ನಮ್ಮ ಅಪ್ಪ ಓದನಾಕತ್ತಾನು, ನಮ್ಮ ಟೀಚರ್ ಏನೋ ಓದನಾಕತ್ತಾರು, ಸಿಟ್ಟಿಗೆ ಅದೇನೋ ಒಂದಿಟ್ಟು ಓದ್ತನು ಅಂತಂದ್ರ ಸುಮ್ಮ ಅಷ್ಟ ಮಿಂಚನ ಒಳಗೆ ಇಟ್ಕೊಂಡು ಸತತವಾಗಿ ಸತತವಾಗಿ ಬಿಟ್ಟು ಬಿಡದ. ಇವತ್ತು ರೆಸ್ಟ್ ಅನ್ನೋದು ಇರಬಾರ್ದ್ರಿ. ರೆಸ್ಟ್ ಅನ್ನೋದು ಇವತ್ತು ನಿಮ್ ಜರ್ನಿ ಸ್ಟಾರ್ಟ್ ಆಗೈತಿ. ನೆಕ್ಸ್ಟ್ ಈ ಟೈಮ್ದಾಗ ಆ ಜರ್ನಿಯ ಫ್ರೂಟ್ ಹೆಂಗಾಗಿರ್ತೈತಿ ಅನ್ನೋದು ನಿಮ್ಗೆ ಗೊತ್ತಾಗತ್ರಿ. ಅಲ್ಲಿ ತನಕ ಪ್ರಯತ್ನ ಮಾಡ್ಬೇಕ್ರಿ. ಅವಾಗ ನೀವು ಏನಾಕಿರಪ್ಪ ಅಂತಂದ್ರ ಸಾಧನೆ ಗೈದಾಗ ಏನಾಕಿರಿ? ಮುತ್ತಾಕಿರಿ. ಇಲ್ಲಿದ್ದವ್ರೆಲ್ಲರೂ ಮುತ್ತಾಗ್ಲಿ ಅಂತ ನಿಮ್ಗೆಲ್ಲ ಗಾಡ್ ಬ್ಲೆಸ್ you ಅಂತ ಹೇಳಿ ನನಗೆ ಒಂದೆರಡು ಮಾತಾಡಕ್ ಅವಕಾಶ ಕೊಟ್ಟು ನಾನು.
ಇಲ್ಲಿರೋ ಎಲ್ಲ ಸ್ವಾತಿ ಮುತ್ತುಗಳಿವೆ. ಈ ಸ್ವಾತಿ ಮುತ್ತುಗಳು ಮುಂಬರುವ ದಿನಗಳಲ್ಲಿ ಮತ್ತೊಮ್ಮೆ ನಮ್ಮ ಉತ್ತರ ಕರ್ನಾಟಕದ ಕೀರ್ತಿಯನ್ನ ಕರ್ನಾಟಕದ ತುಂಬ ಹರಡ್ತಾರೋ ಅಂತಕ್ಕಂಥ ಒಂದು ನಂಬಿಕೆ ನಮ್ಮಲ್ಲಿದೆ. ಯಾಕಂದ್ರೆ ಇಲ್ಲಿ ಅಂಕಿತಾ ಕೊಂಡೂರ್ ಅವರನ್ನ ಮೀರಿಸಬಹುದು ಅಂತಕ್ಕಂಥ ವಿಚಾರ ನಮ್ಮ ಈ ಅರಿಸ್ಟಾಟಲ್ ಟ್ಯೂಷನ್ ಕ್ಲಾಸ್ ವತಿಯಿಂದ ನಾವು ಮುಂಬರುವ ದಿನಗಳಲ್ಲಿ 625ಕ್ಕೆ 625 ಅಂಕಗಳನ್ನು ತೆಗೆಯುವಂತ ಕನಸನ್ನ ಕಾಣ್ತಾ ಇದ್ದೀವಿ. ಅದನ್ನ ಎಲ್ಲಾ ವಿದ್ಯಾರ್ಥಿ ಕರುಣಿಸಲಿ, ಆ ನಂತರ ಆಶೀರ್ವದಿಸಲಿ ಅಂತಕ್ಕಂಥ ವಿಚಾರಗಳನ್ನು ಹೇಳ್ತಾ, ಅಷ್ಟೇ ಅಲ್ಲ, ಸತತ ಪ್ರಯತ್ನದಿಂದ ಯಶಸ್ಸು ಖಂಡಿತ ಬುದ್ಧಿ. ಆ ಪ್ರಯತ್ನಕ್ಕೆ ಪ್ರತಿ ಸ್ಟೇಟಿಗೆ ಫಸ್ಟ್ ಬರೋದಲ್ಲ, ಇಡೀ ದೇಶಕ್ಕೆ ಫಸ್ಟ್ ಬರ್ತೀರ ಅಂತಕ್ಕಂಥ ವಿಚಾರಗಳು ಹೇಳುತ್ತಾ, ಮೇಡಮ್ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಇನ್ನ ಈ ಕಾರ್ಯ.